ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ಇನ್ನು RR versus DC ಪಂದ್ಯ ಇದೀಗ ಮುಕ್ತಾಯಿತು. ಒಂಥರ ಎಕ್ಸೈಟ್ಮೆಂಟ್ ಪಂದ್ಯ ಅಂದರೆ ತಪ್ಪಾಗಲಿಕ್ಕಿಲ್ಲ. ಅಂದರೆ ನಿನ್ನೆ ಪಂದ್ಯದಲ್ಲಿ ಪಂಜಾಬ್ ಕಿಂಗ್ಸ್ ತಂಡ KKR ವಿರುದ್ಧ 112 ರನ್ ಡಿಪೆಂಡ್ ಮಾಡಿ ಗೆದ್ದರೆ, ಇದೀಗ ಮತ್ತೊಂದು ರೋಚಕ ಪಂದ್ಯ ಇವತ್ತು ಆಯಿತು. ಬಟ್ ಅದೇ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಇದೀಗ ಸೂಪರ್ ಓವರ್ನಲ್ಲಿ ಸೂಪರ್ ಮ್ಯಾಚ್ ವಿನ್ ಆಗಿದೆ ಅಂತ ಹೇಳ್ಬೋದು. ಬಟ್ ಈ ಒಂದು ಪಂದ್ಯ ನಾನು RR ಗೆಲ್ತಾರೆ ಅಂತ ಅನ್ಕೊಂಡಿದ್ದೆ. ಬಟ್ ಇಲ್ಲಿ ಕತೆ ಆಗಿದೆ ಏನಪ್ಪ ಅಂದರೆ, ಡೆಲ್ಲಿ ಕ್ಯಾಪಿಟಲ್ಸ್ ಕೊನೆಯ ಓವರ್ಗೆ 9 ರನ್ ಡಿಪೆಂಡ್ ಮಾಡಿಕೊಂಡು ಈ ಒಂದು ಪಂದ್ಯ ಗೆದ್ದಿದೆ. ಅಂದರೆ ಟೈ ಆಯಿತು. ಲಾಸ್ಟ್ ಓವರ್ಗೆ 9 ರನ್ ಅವಶ್ಯಕತೆ ಕೂಡ ಇಲ್ಲಿ ಇತ್ತು. ಅಂದರೆ ಬ್ಯಾಟ್ನಲ್ಲಿ ಹಿಟ್ ಮ್ಯಾರ್ ಮತ್ತು ಧ್ರುವ ಜುರೆಲ್ ಇದ್ರು ಕೂಡ ಅವ್ರ ಕಡೆಯಿಂದ ಅಷ್ಟೊಂದು ಡಿಪೆಂಡ್ ಮಾಡ್ಕೊಳ್ಳೋಕೆ ಆಗಲಿಲ್ಲ. ಬಟ್ ಮಿಚೆಲ್ ಸ್ಟಾರ್ಕ್ಗೆ ಇಲ್ಲಿ ನಾವು ಹ್ಯಾಟ್ಸ್ ಆಫ್ ಹೇಳಬೇಕು. ಯಾಕಂದರೆ ಕೊನೆಯ ಓವರ್ಗೆ ಬಾಲ್ ಮಾಡಲು ಬಂದಿದ್ದು ಅವರೇ. ಬಟ್ ಪದೇ ಪದೇ ಯಾರ್ಕ್ ಹಾಕ್ತಾ ಈ ಒಂದು ಪಂದ್ಯವನ್ನು ತೆಗೆದುಕೊಂಡು ಹೋಗಿದ್ದು ಡೆಲ್ಲಿ ಕಡೆಗೆ ಸ್ಟಾರ್ಕ್ ಅಂದರೆ ತಪ್ಪಾಗಲಿಕ್ಕಿಲ್ಲ. But back to back over super ಅಲ್ಲೂ ಕೂಡ ಅವರೇ ಇದ್ರು. ಬಟ್ ಈ ಒಂದು ಪಂದ್ಯದಲ್ಲಿ ಟಾಸ್ ಗೆದ್ದಂತ ರಾಜಸ್ಥಾನ ತಂಡದ ನಾಯಕ ಸಂಜು ಸ್ಯಾಮ್ಸನ್ ಅವರು ಈ ಒಂದು ಡೆಲ್ಲಿ ಪಿಚ್ಚಲ್ಲಿ ನಮಗೆ ಇದೀಗ ನಾವು ಚೇಜಿಂಗ್ ಮಾಡ್ತೀವಿ ಅಂತ ಡಿಸೈಡ್ ಮಾಡಿದ್ರು. ಬಟ್ ಇದಾದ ಬಳಿಕ ಬ್ಯಾಟಿಂಗ್ ಮಾಡಲು ಬಂದಂತ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಏನಪ್ಪ ಅಂದರೆ, ಸ್ಟಾರ್ಟಿಂಗ್ ಆರಂಭದಲ್ಲಿ ಅಂದರೆ 2 ಓವರ್ಗಳಲ್ಲಿ ಇವ್ರದ್ದು 33 ರನ್ ಆಗಿತ್ತು. ಬಟ್ 34 ರನ್ ಆಗುವಷ್ಟರಲ್ಲಿ ಜೇಕ್ ಫ್ರೇಸರ್ ಮೆಕ್ಗರ್ಕ್ ಅವರ ವಿಕೆಟ್ ಕೂಡ ಹೋಯಿತು. ಜೋಫ್ರಾ ಆರ್ಚರ್ ಎಸೆದಂತ ಆ ಒಂದು ಬಾಲ್ ಏನಪ್ಪ ಅಂದರೆ, ಇದೀಗ ಹೊಡೆಯಲು ಹೋದಂತ ಗರ್ಕ್ ಅವರು ಯಶಸ್ವಿ ಜೈಸ್ವಾಲ್ ಅವರ ಹಿಡಿದ ಯಶಸ್ವಿ ಕ್ಯಾಚ್ಗೆ ಇದೀಗ ಬಲಿಯಾದರು. ಬಟ್ ಇದೀಗ ಮತ್ತೊಮ್ಮೆ ಕಳಪೆ ಫಾರ್ಮ್ನಲ್ಲಿ ಇವರು ಇದ್ದಾರೆ. ಅಂದರೆ BPL ಅಲ್ಲಿ ಕೂಡ ಇವರು ಅಷ್ಟೊಂದು ಹೇಳ್ಕೊಳ್ಳುವಂಥ ಪರ್ಫಾರ್ಮೆನ್ಸ್ ಕೊಟ್ಟಿರಲಿಲ್ಲ. ಬಟ್ ಯಾಕೆ ಇವರನ್ನ ಡೆಲ್ಲಿ ಪದೇ ಪದೇ ಆಡಿಸ್ತಾ ಇದೆ ಅಂದರೆ ಸದ್ಯಕ್ಕೆ ಇವಾಗ ಡು ಪ್ಲೆಸಿ ಕೂಡ ಇಲ್ಲಿ ಅವರ ತಂಡದಲ್ಲಿ ಇಂಜುರಿ. ಹೀಗಾಗಿ ಅವರ ಒಂದು ರಿಪ್ಲೇಸ್ಮೆಂಟ್ ಆಗಿ ಇವರು ಬಂದಿರ್ಬೋದು. ಬಟ್ ಒಂದು ವೇಳೆ ಇನ್ ಕೇಸ್ do Plessis ಏನಾದ್ರು ಬಂದರೆ ಮ್ಯಾಕ್ ಫ್ರೇಸರ್ ಗರ್ಕ್ ಅವರು ಪ್ಲೇಯಿಂಗ್ 11 ಹೊರ ಹೋಗ್ತಾರೆ. ಬಟ್ ಇದರ ಕಳಪೆ ಪರ್ಫಾರ್ಮೆನ್ಸ್ ಅವರ ಕಡೆಯಿಂದ ಮತ್ತೊಮ್ಮೆ ಬಂತು. ಬಟ್ ಇದಾದ ಬಳಿಕ ಅಭಿಷೇಕ್ ಪೊರೆಲ್ ಮತ್ತು ಕರುಣ್ ನಾಯರ್ ಜೋಡಿ ಕೂಡ ಇಲ್ಲಿ ಇತ್ತು. ಅಂದ್ರೆ ಕರುಣ್ ನಾಯರ್ ಏನಪ್ಪಾ ಅಂದ್ರೆ ಇದೀಗ ಒಲ್ಲದ ರನ್ಗೆ ಔಟ್ ಆದರು. ಅಂದ್ರೆ ಅಭಿಷೇಕ್ ಪೊರೆಲ್ ಹೊಡೆದಂತ ಆ ಒಂದು ಬಾಲ್ ಇದೀಗ ಬಾಟಮ್ ಎಜ್ಗೆ ಬಿದ್ದು, ಅಂದ್ರೆ ವನಿಂದು ಹಸರಂಗ ಅವರು ಇಲ್ಲಿ ಆ ಒಂದು ಬಾಲ್ ಎಸೆದ್ರ ಮುಖಾಂತರ ಎಸೆದ್ರು. ಬಟ್ ಆ ಒಂದು ಬಾಲ್ಗೆ ಇದೀಗ ಇಲ್ಲಿ ರನ್ಔಟ್ ಆಗಿದ್ದು ಮತ್ತಾರು ಅಲ್ಲ, ಕರುಣ್ ನಾಯರ್ ಕನ್ನಡಿಗ ಇದೀಗ ಈ ಒಂದು ಪಂದ್ಯದಲ್ಲಿ ಡಕೌಟ್ಗೆ ಔಟ್ ಆಗಿ ಹೋದರು. ಬಟ್ ಇಲ್ಲಿ ನಿಂತ್ಕೊಂಡಿದ್ದಾರಪ್ಪ ಅಂದ್ರೆ ಅಭಿಷೇಕ್ ಪೊರೆಲ್ ಅವರು 49 ರನ್ ಚಚ್ಚಿದ್ರು. ಅಂದ್ರೆ ಇವರ ಬ್ಯಾಟಿಂಗ್ ನಲ್ಲಿ ಒಂದು ಸಿಕ್ಸ್, ಐದು ಭರ್ಜರಿ ಫೋರ್ ಕೂಡ ಇಲ್ಲಿ ಸೇರಿತ್ತು. ಒಂದು ಹಂತದಲ್ಲಿ ಇದೀಗ ರಾಜಸ್ಥಾನ ತಂಡಕ್ಕೆ ಕಾಡಿದ್ದು ಇವರೇ ಅಂತ ಹೇಳ್ಬೋದು. ಹೀಗಾಗಿ ರಿಯಾನ್ ಪರಾಗ್ ಅಂದ್ರೆ ವನಿಂದು ಹಸರಂಗ ಎಸೆದಂತ ಒಂದು ಬಾಲ್ಗೆ ರಿಯಾನ್ ಪರಾಗ್ ಅದ್ಭುತ ಕ್ಯಾಚ್ ಹಿಡಿದು ಇದೀಗ ಅಭಿಷೇಕ್ ಪೊರೆಲ್ನ ಔಟ್ ಮಾಡ್ತಾರೆ. ಮತ್ತೊಮ್ಮೆ ಇದೀಗ ಕನ್ನಡಿಗ KL Rahul ಕೂಡ ಇಲ್ಲಿ 38 ರನ್ ಹೊಡೆದು ಜೋಫ್ರಾ ಆರ್ಚರ್ ಬಾಲಿಂಗ್ನಲ್ಲಿ ಸಿಮ್ರಾನ್ ಹೆಟ್ಮರ್ಗೆ ಕ್ಯಾಚ್ ಕೊಟ್ಟು ಹೊರನಡೆದರೆ, ಇಲ್ಲಿ ಒಂದು ಹಂತದಲ್ಲಿ ಏನಪ್ಪಾ ಅಂದ್ರೆ ಇದೀಗ ಎಷ್ಟೊಂದು ರನ್ ಕಲೆ ಹಾಕ್ತಾರೆ ಅಂತ ನಾನು ಅನ್ಕೊಂಡಿರಲಿಲ್ಲ. ಬಟ್ ಇದು ಸ್ಟಾರ್ ಅಂದ್ರೆ ಇಲ್ಲಿ ಅಷ್ಟೊಂದು ಚೆನ್ನಾಗಿರಲಿಲ್ಲ. ಅಂದ್ರೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ನೋಡ್ತಾ ಹೋದ್ರೆ ಇಲ್ಲಿ ಅವರು 16.5 ಓವರ್ಗೆ 146 ರನ್ಸ್ ಕಲೆ ಹಾಕಿ ನಾಲ್ಕು ವಿಕೆಟ್ ಕಳೆದುಕೊಂಡರು. ಬಟ್ ಕೊನೆಯ ನಾಲ್ಕು ಅಂದರೆ ಕೊನೆಯ ಮೂರು ಓವರ್ಗೆ ಗಳಿಸಿದ್ದು 40 ರನ್ ಅಂತ ಹೇಳ್ಬೋದು. ಹೀಗಾಗಿ ಇವರು ಕೊನೆಯದಾಗಿ ಬ್ಯಾಟಿಂಗ್ ಮಾಡಲು ಬಂದಿದ್ದ ಅಕ್ಷರ್ ಪಟೇಲ್ ನಾಯಕ್ ಮತ್ತು ಸ್ಟಬ್ಸ್ ಅವರ ಹೊಡೆತಕ್ಕೆ ಇದೀಗ RR ತಂಡ ತಂಡ ಹೊಡೆತಂತಾನೆ ಹೇಳ್ಬೋದು. ಬಟ್ ಈ ಒಂದು ಜೋಡಿ ಏನಪ್ಪ ಅಂದ್ರೆ ಇದೀಗ RR ತಂಡವನ್ನ ಕಾಯ್ಡಿತು. ಅಂದ್ರೆ ಸ್ಟಬ್ಸ್ ಕೇವಲ 18 ಬಾಲ್ಗೆ 34 ಹೊಡೆದ್ರೆ ಇಲ್ಲಿ 2 ಫೋರ್ 2 ಸಿಕ್ಸರ್ ಸಹಿತ 188 ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಮಾಡಿದ್ರು. ಅದೇ ಥರ ನಾಯಕ ಅಕ್ಷರ್ ಪಟೇಲ್ 242 ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಮಾಡಿ ಒಂದು ತಂಡದ ಮೊತ್ತವನ್ನು 189ಕ್ಕೆ ಕರ್ಕೊಂಡು ಹೋದರು. ಅಂದರೆ 14 ಬಾಲ್ಗೆ 34 ರನ್ ಹೊಡೆದು 4 ಫೋರ್ 2 ಸಿಕ್ಸರ್ ಸೇರಿತ್ತು. ಬಟ್ ಕೊನೆಯದಾಗಿ ಇದೀಗ ಅಶುತೋಷ್ ಶರ್ಮಾ 11 ಬಾಲ್ಗೆ 15 ರನ್ ಗಳಿಸಿ ಆಡಿದ್ರು. ಅಂದ್ರೆ ಇಲ್ಲಿ ದುಬಾರಿ ಆಗಿದ್ದು ಯಾರಪ್ಪ ಅಂದ್ರೆ ಸಂದೀಪ್ ಶರ್ಮಾ. ಬಟ್ ಈ ತರ ಸಂದೀಪ್ ಶರ್ಮಾನ ನಾನು IPL ಹಿಸ್ಟ್ರಿಯಲ್ಲೇ ನೋಡಿರಲಿಲ್ಲ. ಯಾಕಂದ್ರೆ ಇದಕ್ಕೆ ಕೊನೆಯ ಓವರ್ಗೆ ಇವರು ಬರೋಬ್ಬರಿ ಮಾಡಿದ್ದು 11 ಬಾಲ್ ಅಂತ ಹೇಳ್ಬೋದು. ಇದೇ 11 ಬಾಲ್ ಏನಪ್ಪಾ ಅಂದ್ರೆ ಇದೀಗ RR ಸೋಲಿಗೆ ಅಂದ್ರೆ ಪ್ರಮುಖ ಕಾರಣ ಅಂತ ಹೇಳ್ಬೋದು. ಯಾಕಂದ್ರೆ 11 ಬಾಲ್ ಆಡಿ ಇದೀಗ 20 ರನ್ ಏನಪ್ಪಾ ಅಂದ್ರೆ ಕೊನೆಯ ಓವರ್ನಲ್ಲಿ ಬಿಟ್ಕೊಟ್ರು. ಅದರಲ್ಲಿ ಸ್ಟಬ್ಸ್ ಅವರು ಇದೀಗ ಬೊಂಬಾಟ್ ಬ್ಯಾಟಿಂಗ್ ಮಾಡಿ ಈ ಒಂದು ಪಂದ್ಯವನ್ನ ಗೆಲ್ಲಕ್ಕೆ ಸ್ವಲ್ಪ ಹೆಲ್ಪ್ ಮಾಡ್ಯಾರ ಅಂತ ಹೇಳ್ಬೋದು. ಹೀಗಾಗಿ ಇದೀಗ ದುಬಾರಿ ಸ್ಪೆಲ್ ಮಾಡಿ ಸಂದೀಪ್ ಶರ್ಮಾ ಅವರು ಅದರ ಸೋಲಿಗೆ ಪ್ರಮುಖ ಕಾರಣ ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ಬಟ್ ಈ ಒಂದು ಚೇಂಜ್ ಮಾಡಲು ಬಂದಂತ RR ತಂಡದ ಪರ ನಾಯಕ ಸಂಜು ಸ್ಯಾಮ್ಸನ್ ಮತ್ತು ಜೈಸ್ವಾಲ್ ಜೋಡಿ ಇದೀಗ ಅದ್ಭುತ ಜೊತಾಟವನ್ನು ಆಡಿತ್ತು. ಅಂದ್ರೆ ಸಂಜು ಸ್ಯಾಮ್ಸನ್ ಏನಪ್ಪಾ ಅಂದ್ರೆ ಇದೀಗ 60 ಅಂದ್ರೆ 60+ ರನ್ ಆದಾಗ ಇದೀಗ ರಿಟೈರ್ಡ್ ಆದ್ರು. ಹೀಗಾಗಿ ಅವ್ರು ಏನಪ್ಪಾ ಅಂದ್ರೆ ಪಕ್ಕೆಲುಬಿಗೆ ಅವರಿಗೆ ನೋವಾಯಿತು. ಅಂದ್ರೆ ವಿಪ್ರಾಜ್ ನಿಗಮ್ ಅವರ ಎಸೆತದಲ್ಲಿ ಒಂದು ಬಾಲ್ ಹೊಡೆಯಲು ಹೋಗ್ತಾರೆ. ಹೀಗಾಗಿ ಇಲ್ಲಿ ಗಾಯ ಆಗಿ ಇವರು ಪಂದ್ಯದಿಂದನೇ ಹೊರಗೋದ್ರು. ಬಟ್ ಇದಾದ ಬಳಿಕ ಬಂದಂತ ರಿಯಾನ್ ಪರಾಗ್ ಇಲ್ಲಿ ಮತ್ತೊಮ್ಮೆ ವೈಫಲ್ಯ ಅನುಭವಿಸಿದ್ರು. ಕೇವಲ 8 ರನ್ ಗಳಿಸಿ ಇದೀಗ ಅಕ್ಷರ್ ಪಟೇಲ್ ಬಾಲಿಂಗ್ನಲ್ಲಿ ಅಂದರೆ ಆ ಬಾಲ್ ಇವರಿಗೆ ಜಡ್ಜ್ ಮಾಡೋಕ್ಕಾಗಲಿಲ್ಲ. ಈಗ ಕ್ಲೀನ್ ಬೌಲ್ಡ್ ಆಗಿ ಇದೀಗ ವಿಕೆಟ್ ಹೋಯಿತು. 76ಕ್ಕೆ ಮೊದಲ ವಿಕೆಟ್ ಇಲ್ಲಿ ಕಳ್ಕೊಂಡ್ರೆ, ಇನ್ನು ಹತ್ತರ ಜೊತೆಗೂಡಿತು ಯಶಸ್ವಿ ಜೈಸ್ವಾಲ್ ಅವರ ಅದ್ಭುತ ಇನ್ನಿಂಗ್ಸ್. ಜೈಸ್ವಾಲ್ 37 ಬಾಲ್ಗೆ 51 ನೋಡಿದ್ರು. ಹೀಗಾಗಿ ಕುಲ್ದೀಪ್ ಯಾದವ್ ಎಸೆದಂತ ಒಂದು ಬಾಲ್ ಮಿಚೆಲ್ ಸ್ಟಾರ್ಕ್ ಲಾಂಗ್ ಆಫ್ ನ ತನ್ನಿತ್ತು ಕ್ಯಾಚ್ ಹಿಡಿದ್ರು. ಬಟ್ ಇಲ್ಲಿ ಜೈಸ್ವಾಲ್ ರನ್ ಹೊಡಿಯೋಕೆ ಕಾರಣ ಏನಪ್ಪಾ ಅಂದ್ರೆ ಒಂದು ಕ್ಯಾಚ್ ಕೂಡ ಇಲ್ಲಿ ಇವ್ರದ್ದು ಡ್ರಾಪ್ ಆಯಿತು. ಅಂದ್ರೆ ಮೋಹಿತ್ ಶರ್ಮಾ ಅವರು ಇದೀಗ ಕೈಯಲ್ಲಿದ್ದ ಕ್ಯಾಚ್ ಕೂಡ ಇಲ್ಲಿ ಕುಲ್ದೀಪ್ ಯಾದವ್ ಓವರ್ನಲ್ಲಿ ಬಿಟ್ಟರು. ಬಟ್ ಇದಾದ ಬಳಿಕ ನಿತೀಶ್ ರಾಣಾ ಕೂಡ ಇಲ್ಲಿ 28 ಬಾಲ್ಗೆ 50 ನೋಡಿದ್ರು. ಬಟ್ ಅವ್ರದ್ದು ಕ್ಯಾಚ್ ಕೂಡ ಇಲ್ಲಿ ಸ್ಟಬ್ಸ್ ಅವರು ಬಿಡ್ತಾರೆ. ಹೀಗಾಗಿ ಬಿಟ್ಟ ನಂತರ ಏನಪ್ಪಾ ಅಂದ್ರೆ ಇದೀಗ ನೆಕ್ಸ್ಟ್ ಬಾಲ್ ಅಲ್ಲಿ ಇವರು ಸಿಕ್ಸ್ ಹೊಡೆದ್ರು. ಹೀಗಾಗಿ ನಿತೀಶ್ ರಾಣಾ ಮತ್ತು ಅಂದ್ರೆ ಇದಾದ ಬಳಿಕ ಧ್ರುವ ಜುರೆಲ್ ಓವರ್ ಬ್ಯಾಟಿಂಗ್ ಆಡ್ತಿರುವಾಗ ಕೂಡ ಇಲ್ಲಿ ಒಂದು ಕ್ಯಾಚ್ ಬಿಟ್ರು. ಅಂದ್ರೆ ಸಬ್ಸ್ಟಿಟ್ಯೂಟ್ ಪ್ಲೇಯರ್ ಆಗಿ ಬಂದಂತ ಹಸನ್ ರಿಜ್ವಿ ಏನಪ್ಪಾ ಅಂದ್ರೆ ಕೊನೆಯಲ್ಲಿ ಒಂದು ಕ್ಯಾಚ್ ಬಿಟ್ರು. ಅಂದ್ರೆ ಅದು ಸಿಕ್ಸ್ ಕೂಡ ಇಲ್ಲಿ ಹೋಯಿತು. ಹೀಗಾಗಿ ಈ ಒಂದು ಪಂದ್ಯದಿಂದ ಏನಪ್ಪಾ ಅಂದ್ರೆ ಇಲ್ಲಿ ಚಿತ್ರಣವೇ ಬದಲಾಗೋಯಿತು. ಕೊನೆಯಲ್ಲಿ ಹಿಟ್ ಮೇರ್ ಅವರು 9 ಬಾಲಿಗೆ 15 ರನ್ ಗಳಿಸಿ ಆಡಿದ್ರಾದರೂ ಈ ಒಂದು ಪಂದ್ಯ ಇಲ್ಲಿ ಗೆಲ್ಲಕ್ಕಾಗಲಿಲ್ಲ. ಹೀಗಾಗಿ DC ಮತ್ತು RR ಪಂದ್ಯ ಇದೀಗ ಸೂಪರ್ ಓವರ್ನಲ್ಲಿ ಟೈ ಆಯಿತು. ಬಟ್ IPL ಅಲ್ಲಿ ಇದು 32ನೇ ಪಂದ್ಯದಲ್ಲಿ ಮೊದಲ ಸೂಪರ್ ಓವರ್ ಕೂಡ ನಾವಿಲ್ಲಿ ನೋಡಿದ್ವಿ. ಇನ್ನು ಇದಾದ ಬಳಿಕ ಇಲ್ಲಿ ಸೂಪರ್ ಓವರ್ನಲ್ಲಿ ಮೊದಲು ಬ್ಯಾಟಿಂಗ್ ಮಾಡಕ್ ಬಂದಿರೋದು ಸಿಮ್ರಾನ್ ಹಿಟ್ಮೇರ್ ಮತ್ತು ರಿಯಾನ್ ಪರಾಗ್. ರಿಯಾನ್ ಪರಾಗ್ 4 ರನ್ ಗಳಿಸಿ ರನ್ಔಟ್ ಆದರೆ ಹಿಟ್ಮರ್ ಕೂಡ 6 ರನ್ ಗಳಿಸಿದ್ರು. ಇನ್ನು ಯಶಸ್ವಿ ಜೈಸ್ವಾಲ್ ಕೊನೆಯಲ್ಲಿ ಯಾವುದೇ ರನ್ ಕೂಡ ಗಳಿಸಲಿಲ್ಲ. ಬಟ್ ಏನಾಯ್ತಪ್ಪ ಅಂದ್ರೆ ಹಿಟ್ಮರ್ ಅವರು 2 ರನ್ಔಟ್ ಮಾಡಿ ಇಲ್ಲಿ ಸೋಲಿಗೆ ಕಾರಣರಾದರು. ಇನ್ನು ಈ ಒಂದು ಚೇಸ್ ಮಾಡಕ್ ಬಂದಿರೋದು ಅಂದರೆ ಮಿಚೆಲ್ ಸ್ಟಾರ್ಕ್ ಅವರು 6 ಬಾಲ್ಗೆ 11 ರನ್ ಕೊಟ್ಟರು. ಹೀಗಾಗಿ ಡೆಲ್ಲಿ ತಂಡಕ್ಕೆ ಗೆಲ್ಲಲು 12 ರನ್ ಅವಶ್ಯಕತೆ ಕೂಡ ಇತ್ತು. ಇನ್ನು ಡೆಲ್ಲಿ ತಂಡಕ್ಕೆ ಬಂದದ್ದು ಇದೀಗ ಅದೇ ಸಂದೀಪ್ ಶರ್ಮಾ. ಬಟ್ ನಾನಿಲ್ಲಿ ಜೋಪ್ರಾ ಆರ್ಚರ್ಗೆ ಅವರು ಬಾಲ್ ಕೊಡ್ತಾರಂತ ಕೂಡ ಇಲ್ಲಿ ಅನ್ಕೊಂಡಿದ್ದೆ. ಬಟ್ ಅಲ್ಲಿ ಆಗಿದ್ದೇನಪ್ಪ ಅಂದ್ರೆ ಇದೀಗ ಸಂದೀಪ್ ಶರ್ಮಾ ತಗೊಳಪ್ಪ, ಈ ಒಂದು ಮ್ಯಾಚ್ ಸೋಲತ್ತಪ್ಪ ಅಂತೇಳಿ ಕೊಟ್ಟಂಗಿತ್ತು. ಅಂದ್ರೆ ಈ ಕಡೆಯಿಂದ ಏನಪ್ಪ ಅಂದ್ರೆ ಡೆಲ್ಲಿ ತಂಡಕ್ಕೆ ಸ್ಟಬ್ಸ್ ಮತ್ತು KL Rahul ಅವರು ಬಂದರು. ಬಟ್ KL Rahul ಅವರು ಮೊದಲ ಬಾಲ್ಗೆ ಟು ಹಿಡಿದ್ರೆ ನೆಕ್ಸ್ಟ್ ಬಾಲ್ ಏನಪ್ಪ ಅಂದ್ರೆ ಫೋರ್ ಹೊಡಿತಾರೆ. ಹೀಗೆ ಕೊನೆ ಮೂರನೇ ಬಾಲ್ಗೆ ಸಿಂಗಲ್ ಆಡಿ ಇದೀಗ ನಾಲ್ಕನೇ ಬಾಲ್ಗೆ ಸ್ಟಬ್ಸ್ ಕೂಡ ಇಲ್ಲಿ ಸ್ಟ್ರೈಕ್ ಇದ್ರು. ಇದರ ನಾಲ್ಕನೇ ಬಾಲ್ಗೆ ಸ್ಟಬ್ಸ್ ಅವರು ಸಿಕ್ಸ್ ಹೊಡೆದ್ರ ಮುಖಾಂತರ ಡೆಲ್ಲಿ ತಂಡಕ್ಕೆ ಇನ್ನೂ ಎರಡು ಬಾಲ್ ರೋಚಕ ಗೆಲುವು ತಂದುಕೊಟ್ರು. ಬಟ್ ಇಲ್ಲಿ ಸೂಪರ್ ಓವರ್ ಎರಡು ತಂಡ ಕೂಡ ಇದೀಗ ಪೂರ್ತಿ ಬಾಲ್ ಆಡಿಲ್ಲ. ಇದು ಏನಪ್ಪ ಅಂದ್ರೆ ಸಂದೀಪ್ ಶರ್ಮಾ ಅವರು 0.4 ಅವರಿಗೆ 13 ರನ್ ಬಿಟ್ಕೊಟ್ಟು ಇದೀಗ ಮತ್ತೊಮ್ಮೆ ಸೋಲಿಗೆ ಇಲ್ಲಿ ಪ್ರಮುಖ ಕಾರಣ ಆದರು. ಬಟ್ ಡೆಲ್ಲಿ ತಂಡ ಈ ಒಂದು ಪಂದ್ಯ ಗೆದ್ದು ಇದೀಗ ಟೇಬಲ್ ಟಾಪರ್ ಆದರು. ಬಟ್ ರಾಜಸ್ಥಾನ ರಾಯಲ್ಸ್ ತಂಡಕ್ಕೆ ಇದು ಹೀನಾಯ ಸೋಲು ಅಂತ ಹೇಳ್ಬೋದು. ಇನ್ನು ಈ ಒಂದು ಪಂದ್ಯ ಇಷ್ಟರ ಮಟ್ಟಿಗೆ ಬರೋಕ್ಕೆ ಕಾರಣ ಸಂದೀಪ್ ಶರ್ಮಾ. ಒಂದು ವೇಳೆ ಸಂದೀಪ್ ಶರ್ಮಾ ಅವರು 11 ಬಾಲ್ ಎಸೆದಿರಲಿಲ್ಲ ಅಂದ್ರೆ, ಕರೆಕ್ಟ್ ಆಗಿ 6 ಬಾಲ್ ಮಾಡಿದ್ರು ಕೂಡ ಈ ಒಂದು ಪಂದ್ಯ ಏನಪ್ಪಾ ಅಂದ್ರೆ ರಾಜಸ್ಥಾನ ರಾಯಲ್ಸ್ ತಂಡ ಗೆಲ್ತಿತ್ತು. ಬಟ್ ಇನ್ನೊಂದು ದಾಖಲೆ ಏನಪ್ಪಾ ಅಂದ್ರೆ ಇಲ್ಲಿ ಡೆಲ್ಲಿ ತಂಡದ ವಿರುದ್ಧ ಹೈಯೆಸ್ಟ್ ರನ್ ಚೇಸ್ ಮಾಡೋದು SRH. ಅದು 188 2018ರಲ್ಲಿ ಆಗಿತ್ತು. ಬಟ್ ಆ ಒಂದು ಚೇಸ್ ಕೂಡ ಇಲ್ಲಿ ಬ್ರೇಕ್ ಮಾಡೋಕ್ಕಾಗಲಿಲ್ಲ. ಮತ್ತೆ ಆ ಒಂದು SRH ತಂಡದ ಜೊತೆ ಸಮನಾಗಿ ಹಂಚಿಕೊಂಡಿದ್ದು RR. But ಇಲ್ಲಿ ಆಗಿದ್ದು 188 ರನ್ ಮಾತ್ರ. ಸೂಪರ್ ಓವರ್ ಆಗಿದೆ ಅಂತ ಇದು ಕನ್ಸಿಡರ್ ಕೂಡ ಇಲ್ಲಿ ಆಗೋದಿಲ್ಲ. ಈ ಒಂದು ಪಂದ್ಯ ಏನಪ್ಪಾ ಅಂದ್ರೆ ಒಂದು ಚಿತ್ರಣ ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. Thank you.